ಸೇನಾ ಕಾರ್ಯ ನೇಮೆಯ ಒಂದೇ ಬಂದಿದೆ ಏನೆ ಉತ್ಲ್ಯತೆ ಮಾಡಿದ್ರೆ ನೀವು ರಕ್ಷಣೆ ಹೌದಾ ಸಿಸ್ಟಮ್ ಅದಾಗಿ ಕೋಲಾರ ನಗರದ ಉದಯಭಾದಲ್ಲಿರತಕ್ಕಂಥ ಖಾದ್ರಿಪುರ ಗ್ರಾಮ ಅಂದರೆ ಅತಿ ಹೆಚ್ಚು ಶ್ರಮಜೀವಿಗಳು ಬಡಕು ಕುಟುಂಬಗಳು ಮೇಲಾಗಿ ನನ್ನ ಅಭಿಮಾನಿಗಳಾಗಿ ಏನು ಒಂದು ದಿವಸ ಇಲ್ಲಿ ನೆರೆದಿದ್ರಿ ನಿಮ್ಮಗಳ ಒಂದು ಬೇಡಿಕೆ ಮೇರೆಗೆ ಇವತ್ತು ದಿವಸ ಅತ್ಯವಶ್ಯಕ ಇರತಕ್ಕಂಥ ಶುದ್ಧ ಕುಡಿಯೋ ನೀರು ಅದು ತುಂಬ ಎಲ್ರಿಗೂ ಅವಶ್ಯಕತೆ ಇರತಕ್ಕಂಥ ಶುದ್ಧ ಕುಡಿಯೋ ನೀರಿನ ಘಟಕನ ಇವತ್ತು ದಿವಸ ನನ್ನ ಅಣ್ಣನೂ ಆದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ ಹೆಚ್ಚರ ಗೋವಿಂದರಾಜಣ್ಣರ ಅನುದಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಗಣ್ಯರ ಆದಿಯಾಗಿ ನಮ್ಮ ಗೋವಿಂದರಾಜಣ್ಣವರು ಬಾಹುಮನಿಯವರು ವಿಶೇಷವಾಗಿ ಗೋವಿಂದ ಅಣ್ಣವರು ಆಮೇಲೆ ನಮ್ಮ ಶಿವರ್ನ ಬಂದ ಕೃಷ್ಣಾರೆಡ್ಡಣ್ಣವರು ನಮ್ಮ ಬರ ನಟರಾಜಣ್ಣರು ಹಾಗೆ ನಮ್ಮ ರವಿ ಅಣ್ಣರು ಹೀಗೆ ನನಗೆ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರು ಹಿರಣ್ಣವರು ನನ್ನ ಅಕ್ಕ ತಂಗಿಯರು ನನ್ನ ತಾಯಿಯೊಂದಿಗೆ ಇವತ್ತಿನ ಶುಭ ಕೋರ್ತ ನನ್ನ ಒಂದು ಒಂದೂವರೆ ಹಿಂದೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೆ ಆ ಸಮಯದಲ್ಲಿ ನನ್ನನ್ನು ಈ ಭಾಗದಲ್ಲಿ ಬಂದಾಗ ಪ್ರತಿ ಗಲ್ಲಿಗೂ ಕರ್ಕೊಂಡೋಗಿ ಪ್ರತಿ ಮನೆ ಹತ್ರ ಕರ್ಕೊಂಡೋಗಿ ನನ್ನ ಪರಿಸ್ಥಿತಿಗಳು ಹಿಂಗಿದ್ದಾವೆ ನೀನು ನಮ್ಮ ಅಂತ ಹೇಳ್ತಿದ್ದೀಯಾ ನನ್ನ ಮನೆ ಕುಟುಂಬದ ಸದಸ್ಯನ ಕೇಳ್ತಿದೆಯಾ ನಿನ್ನ ಹತ್ತಿರದಲ್ಲಿದೆಯಾ ಏನೋ ನನ್ನ ಅಣ್ಣನ ತಮ್ಮನಾಗಿದ್ದ ಮೀದಿ ಬಂದಿದೆಯಾ ನನ್ನ ಸಮಸ್ಯೆಗಳು ನೋಡಿ ಅರ್ಥ ಮಾಡ್ಕೊಂಡು ಬಂದಾಗ ನಾನು ಕೂಡ ಅವತ್ತು ದಿವಸ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಮೂಲಭೂತ ಸೌ ಸಮಸ್ಯೆಗಳೇನಿದ್ದಾವೆ ಅನ್ನೋದನ್ನು ನನ್ನ ಗಮನದಲ್ಲೂ ಇದೆ ನಂತರ ಆ ಸಮಯಕ್ಕೆ ನಾನು ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನನಗೆ ಬೆಂಬಲಿಸಿದಿರಿ ನನಗೆ ಓಟ್ ಹಾಕಿದ್ರು ಕೂಡ ಅಂಥ ಓಟ್ ಹಾಕಿ ನನಗೆ ಗೆಲುವಿಗೆ ಏನು ನಿಮ್ಮ ಮಗಳ ಒಂದು ಮನಸ್ಥಿತಿಯಿಂದ ಏನು ನನಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದೀರಿ ಓಟ್ ಹಾಕಿದಿರಿ ಅಂತ ಎಲ್ಲ ನನ್ನ ಇಲ್ಲಿ ನಡೀತಕ್ಕಂಥ ಎಲ್ಲ ನನ್ನ ಗೌರವಾಯಿತ ಅಕ್ಕ ತಂಗಿಯರು ಅಣ್ಣ ತಮ್ಮ ಕೂಡ ಧನ್ಯವಾದಗಳು ಅಭಿನಂದನೆ ಸಲ್ಲಿಸ ಹಾಗೆ ಈ ಭಾಗ ಈ ಸಮಯದಲ್ಲಿ ಇಂಥ ಸಮಸ್ಯೆಗಳನ್ನು ನಾನು ಕೂಡ ಹತ್ರ ಪ್ರಸ್ತಾಪ ಮಾಡಿದಾಗ ಇಲ್ಲಿ ಅವಶ್ಯಕತೆ ಇರ್ತಕ್ಕಂಥ ತುರ್ತಾಗ ಅವಶ್ಯಕತೆ ಇರ್ತಕ್ಕಂಥದ್ದು ಫಿಲ್ಟರ್ ವಾಟರ್ ಶುದ್ಧ ಘಟಕದ ನೀರಿನ ಘಟಕ ಅದನ್ನು ಪ್ರಸ್ತಾವ ಮಾಡಿದಾಗ ಜೊತೆ ಬಂದರು ಆಮೇಲೆ ಇಲ್ಲಿ ಅನೇಕ ಹಿರಿಯ ಮುಖಂಡರು ಬಂದಾಗ ನಾನು ಪ್ರಸ್ತಾವ ಮಾಡಿ ಪ್ರಸ್ತಕ್ಕಿ ಜಾರಿಯಾಗುವಂಥ ಕೆಲಸ ಮಾಡಿದರು ಅದು ನನ್ನ ನನ್ನ ಕೈ ಸಣ್ಣ ಪ್ರಯತ್ನ ಅಧಿಕಾರ ಇರಲೇ ಇಲ್ಲದ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಏನೇ ಕಷ್ಟ ಸುಖ ಬಂದರೂ ಕೂಡ ಅದನ್ನು ನಾನು ಇಲ್ಲಿ ಊರಲ್ಲಿ ಮುಟ್ಟಿಬೇಡವನು ನಿಮ್ಮಂಗೆ ನಾನು ಕೂಡ ಈ ಭಾಗದಲ್ಲಿ ಇರ್ತಕ್ಕಂಥವ್ನು ಹಾಗಾಗಿ ನನಗೆ ಅಧಿಕಾರ ಇರಲಿ ಇಲ್ಲದ ಹೋಗ್ಲಿಕ್ಕೆ ಸದಾ ನಿಮ್ಮ ಸೇವಕನಾಗಿ ನಿಮ್ಮ ಮನೆ ಮಗನಾಗಿ ನಾನು ಹುಡುಗಲಿ ಸದಾ ಸಿದ್ಧರಿದ್ದೇನೆ ಹಾಗೆ ಬಂದಂಥ ಮುಂದಿನ ಬರ್ತಕ್ಕಂಥ ಸಮಸ್ಯೆಗಳನ್ನು ಏನಾದರೂ ಇದ್ದರೆ ಗೋಂದಣಕ್ಕೆ ಅಥವಾ ನೇರವಾಗಿ ನಾನು ಭೇಟಿ ಮಾಡ್ಬೋದು ನಮ್ಮ ನಮ್ಮ ಎಮ್ ಎಲ್ ಸಿ ಅವರಿದ್ದಾರೆ ಅಥವಾ ಮೇಲ್ಬಲ್ಟು ನಿಮಗೆಲ್ಲ ಓಟ್ ಹಾಕಿ ಮೊನ್ನೆ ಗೆಲ್ಲಿಸಂಥ ಎಂ ಪಿ ಅವರು ಇದ್ದಾರೆ ಬಳಸ್ಕೊಂಡು ನಿಮ್ಗೆ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸ ಮಾಡ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೀನಿ ಹಾಗೆ ನಿಮ್ಮಗಳ ಪ್ರೀತಿ ವಿಶ್ವಾಸ ಆಶೀರ್ವಾದ ಸದಾ ಇರಲಿ ನಿಮ್ಮ ಸೇವೆಯನ್ನ ಬಿಸ್ನೆಸ್ ನಾನು ಸದಾ ಸೇನೆ ಮತ್ತೊಮ್ಮೆ ಹೇಳ್ತಾ ಈ ಒಂದು ಸಮಾಜದಲ್ಲಿ ಈ ಒಂದು ಉದ್ಘಾಟನೆಗೆ ಬಂದಂಥ ಎಲ್ಲ ಗಣ್ಯರು ಕೂಡ ಮತ್ತೊಮ್ಮೆ ನಾನು ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ ನಿಮ್ಮಗಳ ಒಂದು ಏನು ಇವತ್ತು ದಿವಸ ಬಳಕೆ ಆಗಿದೆ ಅದನ್ನು ಭಾಳ ಚೆನ್ನಾಗಿ ನಿರ್ವಹಣೆ ಮಾಡಿಕೊಡಿ ಅದನ್ನು ಯಾಕಂದ್ರೆ ನಿಮ್ಮದೇ ವಸ್ತು ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ಒಂದು ಎಷ್ಟು ಶುದ್ಧವಾಗಿದೆ ಅಷ್ಟು ನೀವು ಆರೋಗ್ಯವಾಗುತ್ತೆ ಅಂಥ ಆರೋಗ್ಯವಂಥ ಒಂದು ಸಮಾಜ ನಿರ್ಮಾಣ ಆಗಲಿ ಆರೋಗ್ಯವಂಥ ಕುಟುಂಬಗಳ ನಡೆಸ್ತಾ ಅಂತ ನನ್ನನ್ನು ಒಂದು ಈ ಭಾಗದಲ್ಲಿ ಕರೆಸಿ ನಾನು ಗೌರವಿಸಿ ನನ್ನ ಒಂದು ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಭಾಗದ ಮುಖಂಡರಿಗೆ ನಾನು ಧನ್ಯವಾದ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ನಮಸ್ಕಾರ